30-40 ವರ್ಷ ಎಕ್ಸ್ಪೀರಿಯನ್ಸ್ ಡ್ರೈವರ್ ನಾವಪ್ಪ.
ಅಯ್ಯೋ, ಬಕ್ಳ ಹಾಕ್ಬಿಟ್ರ.
ಆ ಗೋಪುರ ಇಲ್ಲಿ ರಿಫ್ಲೆಕ್ಷನ್ ಒಳಗೆ ಉಲ್ಟಾ ಕಾಣುತ್ತೆ. ದೀಪ ನೋಡಿದ್ರೆ ಎನರ್ಜಿ ಬರ್ತಂತ ದೀಪನ್ ಕಡೆ. Welcome back to Crazy Couples YouTube channel.
Welcome.
ಹಾ, back to Crazy Couples
Back to Crazy Couples YouTube channel.
YouTube channel. ಈಗ ಹೊಂಟಿವಿ ಒಂದು small trip, one day trip. ಒಂದೇ ದಿನ ಇವತ್ತೇ ಹೋಗಿ ಇವತ್ತೇ ಬರ್ಬೇಕಂತ ಪ್ಲ್ಯಾನ್ ಮಾಡಿ ಬೆಳಗ್ಗೆ 6 ಗಂಟೆ ಈಗ ಹೊಂಟಿವಿ. ಇಲ್ಲಿಂದ ಬಿಟ್ಟು ಫಸ್ಟ್ ನಮ್ಮ ಮನೆ ದೇವ್ರಿಗೆ ಹೊಸಪೇಟೆಗೆ ಹೋಗಿ ದರ್ಶನ ತಗೊಂಡು ಅಲ್ಲಿಂದ ಆ ಕಡೆ ಎಲ್ಲೇ ಹೊಸ ಝೂ ಆಗೈತೆ ಅಂತ ಅಲ್ಲಿ ನೋಡ್ಕೊಂಡು ಕಿಷ್ಕಿಂದ ಪಾರ್ಕ್ ಏನೇನೋ ಪ್ಲ್ಯಾನ್ ಮಾಡೀವಿ. ಅಲ್ಲಿ ಹೋಗಿಂದ ಏನೇನಾಗತ್ತೆ ತೋರಿಸ್ತೀವಿ. ಟ್ರಿಪ್ ಹೆಂಗೈತೆ ಬೇ?
ಚಲೋ ಐತಿ.
ಚಲೋ ಐತಿ. ವಾಂತಿ ಬರಾಕತ್ತೈತಿ?
ಇಲ್ಲ, ಇಟ್ ಜಲ್ದಿ.
ಹಾ.
ಇನ್ನ ಮುಂದೈತಿ.
<laughs> ಇನ್ನ ಮುಂದೈತಿ ಹಬ್ಬ.
ಹಾ.
ಗೈಸ್, ನಮ್ಮಪ್ಪ ಒಂದು 16 ವರ್ಷದಿಂದ ಗಾಡಿ ಓಡಿಸ್ಕೋದು ಬರಾಕತ್ತಾನ. ಒಂದು 30-40 ವರ್ಷ ಎಕ್ಸ್ಪೀರಿಯನ್ಸ್ ಡ್ರೈವರ್ ನಾವಪ್ಪ. ಹೌದನಪ್ಪ? ಹೌದಲ್ಲಪ್ಪ? ಎಷ್ಟು ವರ್ಷ ಆತ್ ಗಾಡಿ ಓಡ್ಸಾಕತ್ತ?
1995.
1995ರಾಗಿಂದ ಡ್ರೈವಿಂಗ್ ಫೀಲ್ಡಿಗೆ ಇಳಿದಾರ ಅವರು. ಫುಲ್ ಫ್ಯಾಮಿಲಿ ಎಲ್ಲರೂ ಹೊಂಟೀವಿ. ದೀಪಾ ಒಬ್ಬಕ್ಕೆ ಇಲ್ಲ, ಆಕಿ ಬರಂಗೂ ಇಲ್ಲ, ಕರೆದ್ರೂ ಬರಂಗಿಲ್ಲ, ಯಾಕಂದ್ರೆ ಜರ್ನಿ ಆಗಲ್ಲ. ಅದ್ರ ಸಂಬಂಧ 5 ಜನ ಹೊಂಟೀವಿ. ಗೈಸ್, ತಂಗಡಿಗೆ ನೀಲಮ್ಮನ ಗುಡಿ. ಬ್ರಿಡ್ಜಿನ ಮೇಲೆ ಮುಂಜಾನೆ ಫೋಟೋ ಚಂದ ಬರ್ತಾವಂತ ಫೋಟೋ ಶೂಟ್ ಮಾಡೋಣ ಬರ್ರಿ. ಫೋಟೋ ಶೂಟಿಗೆ ಇಳಿಸ್ಯಾರ ಇಲ್ಲಿ.
ಅಯ್ಯೋ, ಬಕ್ಳ ಹಾಕ್ಬಿಟ್ರ.
ಇಲ್ಲಿ ಇಲ್ಲಿ ಇಳಿತಾರೆ ನೋಡ್ರಿ. ಫೋಟೋ ಶೂಟ್ ಎಲ್ಲ ಮುಗಿಸ್ಕೊಂಡು ಜರ್ನಿನ ಮತ್ತೆ ಸ್ಟಾರ್ಟ್ ಮಾಡುವ. Let's go. Guys, ಸಿಲ್ಕಲ್ಗೆ ಬಂದೀವಿ ನಾಷ್ಟ ಮಾಡೋಕೆ. ನಾಷ್ಟ ಮಾಡ್ಕೊಂಡು ಹೋಗ್ಬೇಕು. ಮುಂಜಾನೆ ಹಂಗೆ ಬಂದ್ಬಿಟ್ಟಿವಿ, ನಾಷ್ಟ ಗಿಷ್ಟ ಏನೂ ಮಾಡಿಲ್ಲ, ಹೊಟ್ಟೆ ಭಾಳ ಹಸ್ತತ್ತ. ಗೈಸ್, ನಮ್ಮವ್ವ ಸುಂಟ ಅಕ್ಕ ವಾಂತಿ ಬರಾಕತ್ತೈತೆ ಅಂತ ತಳಗಿಳ್ದು ಹೋಗ್ಬಿಟ್ಟಾರ. ನಾವು ಅಪ್ಪ ನಾಷ್ಟ ತರಕ್ಕೆ ಹೋಗ್ಯಾನ, ನಾ ಒಬ್ಬನೇ ಗಾಡ್ಯಾಗ ಕೂತೀನಿ. Thank you. ನಾಷ್ಟ ತಗೊಂಬಂದಾರ, ರೈಸ್, ವಡಾ. ಗೈಸ್, ಹೊಸಪೇಟೆ ರೀಚ್ ಆಗೀವಿ, ಎಂಟ್ರೆನ್ಸ್ ಕದೀವಿ. ಹುಲಿಗಿ ಊರು ಹೋಗೋ ಎಂಟ್ರೆನ್ಸ್ ಇದು. ನಿನ್ನ ಮಡಿಲಲ್ಲಿ ಮಲಗುವ ಆಸೆ ಮನದಲ್ಲಿನ ಕೂಸೆ, ನಿನ್ನ ಬಿಟ್ಟು ನಾನು ಹೋಗಲಾರೆ, ನೀನೇ ನನ್ನ ಜಗವೇ. ಗೈಸ್, ದರ್ಶನಕ್ಕೆ ಹೊಂಟೀವಿ. ಇವತ್ತೊಂದು ಸ್ವಲ್ಪ ಯಾಕ ರಾಜ ನೋಡ್ರಿ ಅಡ್ಡ ದಾರ್ಯಾಗ ಮಕ್ಕೊಂಬಿಟ್ಟಾನ. ಹಾಂ, ಕೋಣ ಲಾರ್ತಾತ. ನಮ್ಮ ಅವ್ಗ ಯಾರು ಒಂದು ಸ್ವಲ್ಪ ಕಾಣಲಿಲ್ಲ ಅಂದ್ರೆ ಮುಗೀತು, ಅದು ಇದು ಅಂತ ಬಿಡ್ತಾರೆ. ಭಾಳ ಮುಂದೆ ಕಣ್ಣು ಮುಂದಿರ್ಬೇಕು ನಮ್ಮ ಅವ್ಗ. ಹಂಗೆ ಈಗ ದರ್ಶನ ಮಾಡಕ್ಕೆ ಹೊಂಟೀವಿ. ಸೊ ಅಲ್ಲಿ ಫೋನ್ಗೆ ಯೂಸ್ ಮಾಡಲ್ಲ ಗೈಸ್, ಇಲ್ಲೇ ದರ್ಶನ ತೊಗೊಂಡು ವಾಪಸ್ ಹೊರಗೆ ಹೋಗಿ ಸಿಗುಮು.
ಗೈಸ್, ಭಾಳ ಕಷ್ಟಪಟ್ಟು ಕ್ಯಾಪ್ಚರ್ ಮಾಡೀನಿ ಅದನ್ನು ದರ್ಶನ. ಎಲ್ಲರೂ ಆಶೀರ್ವಾದ ತಗೋರಿ. ಗೈಸ್, ಇಲ್ಲಿ ಏನಾರ ಬೇಡ್ಕೊಂಡು ಕಲ್ಲು ತಿರುಗಿಸಿದ್ರೆ ಕಲ್ಲು ತಿರುಗುತ್ತೆ. ತಿರುಗ್ತಂದ್ರೆ ಅದು ನೆರವೇರುತ್ತಂತ, ತಿರುಗಿಲ್ಲ ಅಂದ್ರೆ ನೆರವೇರಲ್ಲ ಅಂತ. 5 ವರ್ಷ 6 ವರ್ಷ ಇದ್ದಾಗ ಬೇಡ್ಕೊಂಡಿದ್ದು ತಿರುಗಿಸಿದ್ದು ಈ ಥರ ನೆನಪಿನ. ನನಗಲ್ಲಿ ಕೈನೂ ನಿಲುಕ್ತಿದ್ದಿಲ್ಲ, ಅವಾಗ ಅಲ್ಲಿ ತಿರ್ಗಿಸಿದ್ದೆ. ಅಂದ್ಕೊಂಡು ತಿರುಗಿಸ್ಬೇಕು, ಅದು ತಿರುಗುತ್ತೆ. ತಿರ್ಸಕತ್ರು. ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಫ್ರಂಟಿಗೆ ಗೇಟಿಗೆ ಒಂದು ಮುದ್ದಮ್ಮನ ದೇವಸ್ಥಾನ ಐತಿ, ಅದನ್ನ ಒಂದು ದರ್ಶನ ಮಾಡಿಕೊಂಡು ವಾಪಸ್ ಹೊಂಟೀವಿ. ಈಗ ನಾವಪ್ಪ ಮುಂದೆ ಹೊಂಟಾನ, ನಮ್ಮ ಅವ್ವ ಜಲ್ದಿ ಜಲ್ದಿ ಬರೋವಳು, ಅದಕ್ಕೆ ಕೈ ಹಿಡ್ಕೊಂಡು ಎಳ್ಕೊಂಡು ಎಳ್ಕೊಂಡು ಹೊಂಟೀನಿ. ಬಡ ಬಡ ನಡೀರಿ, ಓಡ್ವೆ ಓಡ. ನಾ ಏನು ಹೇಳ್ತೀನಿ ಅದನ್ನ ಮಾಡ್ತಾಳೆ ನಮ್ಮ ಅವ್ವ. ಹಿಂಗೆ ಮಾಡವ ಅಂದೆ ಹಿಂಗೆ ಮಾಡ್ತಾಳೆ. ಗೈಸ್ ನೋಡ್ರಿ, ಎಷ್ಟು ಫುಲ್ ಗ್ರೀನರಿ ಸುತ್ತು ಕಡೆ. ನಮ್ಮ ಅವ್ವ ಇಂಥದಂದ್ರೆ ಭಾಳ ಇಷ್ಟ. ಟೋಟಲಿ ಗ್ರೀನ್ ಇರ್ಬೇಕು ನಮ್ಮ ಅವ್ವ. ಅದಕ್ಕೆ ನಾವು ಅಪ್ಪ ನಮ್ಮ ಅವ್ವ ಗ್ರೀನರಿ ತೋರ್ಸಕ್ಕೆ ಒಳಗಿನ ರೂಟಿಗೆ ಕರ್ಕೊಂಬಂದಾನ ನೋಡ್ಲಿ ಅಂತ. ಹಂಗೆ ಹೈವೇ ಮೇಲೆ ಹೋಗ್ಬೋದಿತ್ತು, ಇದು ಒಂದು ಸ್ವಲ್ಪ ನೇಚರ್ ಚೆಂದಾಗ ನೋಡ್ಲಿ ಅಂತ ಹಿಂಗಾಸಿ ಹೊಡ್ಕೊಂಬಂದಾನ. ಜೈ ಬಜರಂಗಬಲಿ. Way to Hampi. Hampi ಹೊಂಟೀವಿ ಈಗ. ಇಲ್ಲಿಂದ ಹೊಸಪೇಟೆಯಿಂದ ದರ್ಶನ ತೊಗೊಂಡು ಹಂಪಿಗೆ ಹೊಂಟೀವಿ. ರೋಡ್ ಭಾರಿ ಚಂದ ಐತಿ, ಇಲ್ಲಿ ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಗಿಡಗಳು ನೋಡ್ರಿ, ಬಾಳೆಹಣ್ಣ ಗಿಡಗಳು, ರೋಡು ಎಷ್ಟು ಚಂದ ಅದಾವ ರೋಡ್ಗಳು. ಗೈಸ್, ಕುಡಿಯಾಕ ನೀರಿನ ಕ್ಯಾನ್ ನಮ್ಮದೇ ಮನೆಯಿಂದ ತಂದುಬಿಟ್ಟಿವಿ. ಒಂದು ವಾಪಸ್ ಊರಿಗೆ ಹೋಗ್ಬೇಕಂದ್ರೆ 10-20 ಲೀಟ್ರ್ ನೀರು ಹೋಗ್ತಾವ ನಮ್ಗೆ. ಹಂಪಿ ನೋಡೋಕ್ಕಿಂತ ಬರೀ ಇಲ್ಲಿ ರೋಡ್ಗಳ ನೋಡ್ಬೇಕು, ಮಸ್ತ್ feel guys.
एक साइड जरा जामरो।
Very nice. Finally reach Hampi. Hampi ನೋಡೋಣ ಈಗ. ಹಂಪಿ ನೋಡಿದ್ದೈತಿ ಹಂಪಿ, ಆದ್ರೆ ಈಗ ನೋಡಿಲ್ಲ. ಅವಾಗ ಸಣ್ಣವರಿದ್ದಾಗ ಒಂದು ನಾಲ್ಕನೇತಿ ಮೂರನೇತಿ ಇದ್ದಾಗ ಪ್ರವಾಸ ಕರ್ಕೊಂಬರ್ತಿದ್ರಲ್ಲ ಶಾಲ್ಯಾಗ, ಅವಾಗ ನೋಡಿದವ್ರು ಹಂಪಿ, ಈಗ ನೋಡಿಲ್ಲ. ಈಗ ಒಂದ್ಸಲ ಫ್ಯಾಮ್ಲಿ ಜೊತೆ ನೋಡ್ಕೊಂಬರು. ಹೇಳಿರಿ ಮೇಡಮ್ ಅವ್ರು, ನಾ ಡೋರ್ ತೆಗಿತೀನಿ. ಇದನ್ನು ನೋಡೋಣ, ವಿಚಿತ್ರ ಆಗತ್ತೆ ಇದು ಗೈಸ್. ನನಗೆ ರಿಯಲ್ ಆಗಿ ನೋಡೋಕೆ ಹೆಂಗೈತಂದ್ರೆ, ನೋಡೋಕೆ ಹಿಂಗೆ ಎತ್ತಿ ನೋಡಿದ್ರೆ ಕಾಣಿಸಲ್ಲ, ಆ ಥರ ಎದೆ ಮೇಲೆ ಇದ್ದಂಗೆ ಐತಿ. ಕ್ಯಾಮ್ರಾ ಒಳಗೆ ಅಷ್ಟೇ ಕಾಣಿಸ್ತೈತಿ. ಏನು ನೋಡಿದ್ರು ರಿಯಲ್ ಆಗಿ ನೋಡ್ಬೇಕು, ರಿಯಲ್ ಆಗಿ ಮಾಡ್ಬೇಕು, ಅವಾಗೆ ಮಜಾ. ಕಾಯ
ಚಕ್ರ ಹಾಕ್ಸುತ್ತೆ
ಉಪ್ಪರ್ ದೇಗತ್ತೋ ಚಕ್ರ ಸೋನಿ ಮೇಲೆ ನೋಡಿದ್ರೆ ಚಕ್ರ ಬಂದಂಗೆ ಆಗುತ್ತೆ ಅದನ್ನ ನೋಡ್ಕೊಂಡು ಹೋದ್ರೆ.
ಅದ್ರ ಚಂದ ಸುತ್ತೇರಿ ಬಾಟಿಲ ಹಾಕೊಂಡೈತ.
ಬಜರಂಗ್ ಬಲಿ ಏನು ನೋಡಕತ್ತಾವ ಗೈಸ್ ನೋಡ್ರಿ, ಅದು ಎಷ್ಟು ಮರಿ, ಅದ್ರದ್ದು ಒಂದು ಮರಿ ಐತಿ, ಬರಾಕತ್ತಿಲ್ಲ ಹೊರಗೆ. ಈ ಕಿಂಡಿಯಿಂದ ನಾವು ಫಸ್ಟ್ ಮೇನ್ ಎಂಟ್ರೆನ್ಸ್ ಆಗ್ತೀವಲ್ಲ ಗೋಪುರ, ಆ ಗೋಪುರ ಇಲ್ಲಿ ರಿಫ್ಲೆಕ್ಷನ್ ಒಳಗೆ ಉಲ್ಟಾ ಕಾಣುತ್ತೆ, ಕ್ಲಿಯರಾಗಿ ಕಾಣುತ್ತೆ.
ಸೈನ್ಸ್ ಯೂಸ್ ಮಾಡ್ಯಾರ. ಇದು ಏನೈತಲ್ಲ ಎಂಟ್ರೆನ್ಸ್.
ಫ್ರಂಟ್ ಗೋಪುರ ಏನು ತೋರಿಸಿದೆಯಲ್ಲ ಅದು ಇದು. ಈ ಕಿಂಡಿಯಿಂದ ಹಿಂಗೆ ಕಾಣುತ್ತೆ.
ಉಲ್ಟಾ ಕಾಣುತ್ತೆ.
ಕಲ್ಯಾಣಿ ನೋಡಿಕೊಂಡು ಶೇಂಗಾ ತೊಗೊಂಡು ತಿನ್ಕೋತ ಹೊಂಟಿವಿ. ನೆಕ್ಸ್ಟ್ ಎಲ್ಲಿಗ ನೋಡಂಬರ್ರಿ. ಝೂ ನೋಡಕ್ಕೆ ಬಂದೀವಿ ಗೈಸ್. ಎಲ್ಲಿಗೆ ಬಂದೀವ?
ಜೂ ನೋಡಕ್.
ಏನು ನೋಡಕ?
ಜೂ.
ಝೂ ನೋಡಕ್ಕೆ ಬಂದೀವಿ ಗೈಸ್.
ಝೂ ನೋಡ.
ಝೂ ನೋಡಮ್, ಏನೇನು ಪ್ರಾಣಿ ಅದಾವ ನೋಡಮ್. ಶನಿವಾರ ಅಲ್ಲಿ ಇವತ್ತು ಫುಲ್ ರಶ್ ಜನ ನೋಡಿ. ವಿಡಿಯೋನೇ ಆನ್ ಮಾಡಿಲ್ಲ, ಹಂಗೆ ಮಾತಾಡಕತ್ತಿದ್ದೆ, ಅದಕ್ಕೆ ಕಾಲ್ ಮಾಡಕ್ಕೆ. ಹಾಂ ಕಾಯ್ ಮಾಡಿಸ್ರಿ, ಮತ್ತೆ ಮಾಡಿಸ್ದಕ್ಕ. ಈಗ ನೆಕ್ಸ್ಟ್ ಬಂದಿರೋದು ಕಿಷ್ಕಿಂದ ವಾಟರ್ ಪಾರ್ಕ್. ನೀರಾಗ ಫುಲ್ ಮಜಾ ಮಾಡೋದು. ಕಿಷ್ಕಿಂದ ಪಾರ್ಕ್ ಹೋಗಾಕ ಡ್ರೆಸ್ ಗಿಸ್ ಎಲ್ಲ ರೆಡಿ, ಚಡ್ಡಿ ಬಡ್ಡಿ ಹಾಕೊಂಡು ನಿಂತೀವಿ. ಹೋಗ್ಬೇಕೀಗ, ನೋಡಮ್ ಬರ್ರಿ. ವಾ, ಚಂದ ಕಾಣಕತ್ತೈತಿ, ಚಂದ ಕಾಣಕತ್ತೈತಿ ಇಲ್ಲಿ ಹೇಳ್ರಿ, ಚಲೋ ಕಾಣಕತ್ತೈತಿ ಇಲ್ಲಿ. ಕಮೆಂಟ್ ಹಾಕ್ರಿ, ಏನು ಮಾಡ್ತಾರೆ ಇವರು, ಅದೇ ಮಜಾ ಇಸದ ಅದನ್ನ ನೋಡು. ಗೈಸ್ ಫೈನಲಿ ಬಂದೀವಿ ವಾಟರ್ ಪಾರ್ಕ್ ಒಳಗಡೆ. ಯಾವಾಗ ನೀರಾಗ ಇಳಿಲಿ ಅನ್ನೋ ಕುತೂಹಲ ನನಗೆ. ಮತ್ತು ಬುತ್ತಿ ಕಾರ್ ಒಳಗೆ ಬಿಟ್ಟು ಬಂದು ಬಿಟ್ಟಿದ್ವಿ, ಮತ್ತು ವಾಪಸ್ ಹೊರಗೆ ಹೋಗ್ಬೇಕಾಗಿತ್ತು. ನಾವು ವಾಪಸ್ ತಂದು ಬಿಟ್ಟಾನ. ಒಳಗೆ ಊಟ ಮಾಡೋಕೈತಿ. ಟಿಕೆಟ್ ತೊಗೊಂಡು ಬಂದಿರ್ತೀವಿ, ಮತ್ತು ವಾಪಸ್ ಹೊರಗೆ ಹೋಗೋಕ್ಕಾಗಲ್ಲ ಊಟ ಮಾಡೋಕೆ. ಅದು ತಲೆ ಓಡಿಸಿ ಇಲ್ಲೇ ಒಳಗೆ ತಮ್ಮನ ಊಟ ನಾವು. ಆಯ್ತು ನೋಡ್ರಿ, ಅಲ್ಲಿಂದ ಬಂದು ಇಲ್ಲಿ ನೀರಾಗ ಬೀಳಾಕತ್ತಾರ. ನಾವು ಫಸ್ಟ್ ಪಣ್ತೀನಿ ಅಲ್ಲಿ ಡೈರೆಕ್ಟ್ ಅಲ್ಲಿಂದ ಬರ್ತೀವಿ ನಾವು. ಫಸ್ಟ್ ಒಂದ್ಸಲ ತೋರಿಸ್ಕೋತೀನಿ ತಡಿ. ಮಮ್ಮಿಗೆ ಯಪ್ಪೋ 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 ದುಗಿಸುಟ್ಟ. ಗೈಸ್ ಅಲ್ಲಿಂತ್ರ ಬರ್ತೀನಿ ಬರ್ರಿ ಸರ್, ಹೋಗ್ಬರ್ರಿ. ಮಮ್ಮಿ ಜೊತೆ ಒಂದು ಜಂಪು. ಫೋನ್ ಕಾಯನಿ, ವಾಟರ್ ಪ್ರೂಫ್ ಫೋನ್ ಕಾಯನಿ. ದೀಪಾ ಕಾಯ್ಕೊಂತ ಎಲ್ಲಿಂದ ಹೋಗೋದು? ಬರ್ರಿ ಹೋಗಮ್ಮ. ಇಲ್ಲೊಂದು ಏನೈತಿ, ಸಣ್ಣ ಹುಡ್ರಿಗೆ ಅನ್ಸುತ್ತೆ ಇದು. ಹೌದು, ಇದು ಸಣ್ಣ ಹುಡ್ರಿಗೆ ಅಷ್ಟೇ. ಇದು ಜಾಸ್ತಿ ಲಾಂಗ್ ಆಗುತ್ತೆ, ಇದು ಗಿಡ್ಡ ಆಗುತ್ತೆ. ಎರಡು ನೋಡ್ರಿ ಇಲ್ಲಿ ಅಕ್ಕ. ಗೈಸ್ ನಮ್ಮದು ಬೇಡ.
ಇಲ್ಲಿ ಜನ ಜಾಸ್ತಿ ಅದಾರ, ಒಂದು ಸ್ವಲ್ಪ ಇದ ಮಾಡೋಕ್ಕಾಗತ್ತಿಲ್ಲ. ಅದಕ್ಕೆ ಇಲ್ಲಿ ಯಾರು ಇರ್ಲಾರ್ದಲ್ಲಿ ಬಂದೀವಿ. ಇಲ್ಲಿ ನೋಡು, ನೀರು ಕಡಿಮೆ ಇದಾವ, ಆದ್ರೆ ಇಲ್ಲಿ ಆ ಥರ ಇದ್ರ ಥರ ಇಲ್ಲ. ಸುಮ್ ಕುಂದ್ರಾಕ ಚಲೋ ಐತಿ ಗೈಸ್ ಇಲ್ಲಿ. ಒಟ್ಟ ಹೇಳಲ್ಲ ಏನು, ಹೆಂಗಾರ ಮಾಡಿ ಇಳಿಸ್ಬೇಕು ಈಗ. ಗೈಸ್, ಇದ್ರ ತಳಕ್ ಕುಂತು ಬಿಡ್ತೀನಿ ಈಗ. ಈಗ ನೀರಿಲ್ಲ. ಸಾವಕಾಸ ಕಪ್ಪಿ ಜಂಡ್ಸ. ಯಾ ನಮ್ಮಪ್ಪ ನೀರಾಗ ಇಳಿ ಸಾಹಸ ಮಾಡ್ಯಾನ. ಅವ್ರಿಗೆ ದೊಡ್ಡ ಹೊಳಿಗತೆ ಇರ್ಬೇಕು ಈಶಾಡಕ, ಇಂತಲ್ಲೆಲ್ಲ ಆಗಿ ಬರಲ್ಲ. ಸುಮ್ ಬಿಸ್ಲಿಗೆ ತಂಪಾಗತ್ತಂತ. ಓಡಿ ಸರ್, ಕೊಡಿಸಿ. ಎಷ್ಟೊತ್ತು ಮುಡ್ತಾನ ಹಂಗೆ. ಹೊಡಿ ಹೊಡಿ ಜಾವಪ್ಪ, ಅವ್ರು ಮಾತೆ ಪಡ್ದೊಂದು. ಹಾ ಸರ್ಕ ಅಜಿ ಸರ್ಕ. ದಕಲ್ ಪಪ್ಪ, ಯಾನ್ ದಕಲ್, ಯಾನ್ ಯಾನ್ ದಕಲ್ ನಾ ಕ್ಲಾರ. ಅವ್ರು ನೋಡ್ರಿ ಅಲ್ಲಿ ಬರಾಕತ್ತಾರ. ಇಷ್ಟೊತ್ತು ಆಟ ಆಡ್ಯಾನ, ಉಗ್ಗ ಆಟ ಆಡ್ಯಾನ. ಆಟ ಆಟ ಸಾಕಾಗಿ ಬರಾಕತ್ತಾರ. ನಮ್ಮ ಬಿಡೋಳ ಹೇಳ ಕುಂದ್ರ ಮಟ್ಟ. ದಕಲ್ ದಕಲ ಲಾರ್ ದಕಲ ದಕಲ ಅಜಿ ದಕಲ. ಇಲ್ಲಿ ನೋಡಿ ಸಿಂಗಲ್ ಶೇರ್. ಗೈಸ್, ಈಗ ಎಲ್ಲ ಮುಗಿಸ್ಕೊಂಡು ಜಳಕ ಗಿಳಕ ಮಾಡಿ ಅಲ್ಲಿಂದ ಒಂದು ನಾಲ್ಕೈದು ಸಲ, ಒಂದು 10 ಸಲ ವಾಪಸ್ ವಾಪಸ್ ಹೇಳಿದ್ವಿ. ಅಲ್ಲಿ ಯಾರೂ ಇದ್ದಿದ್ದಿಲ್ಲ. ಅಲ್ಲೊಂದು ಸ್ವಲ್ಪ ಎಷ್ಟೊತ್ತು ಆಟ ಆಡಿದ್ವಿ, ಎಂಜಾಯ್ ಮಾಡಿದ್ವಿ ಫುಲ್. ನೋಡ್ರಿ ಅಲ್ಲಿ ಇವ್ರದ್ದು ಆಟ ನೋಡ್ರಿ. ಕಾಯಿ ಚಿಂತೆ ಕರೀತ್ಯಾ? ಗೈಸ್, ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೊಂಟಿವಿ ಸುಮ್ಮ. Let's go.
ಗೈಸ್, ಕುಷ್ಟಗಿ ಸೈಡ್ ಭಾರಿ ಮಳೆ, ನುಗ್ಗಡಾಗತೈತಿ ಮಳೆ ಕುಷ್ಟಗಿ ಒಳಗ. ಮುಂದಿನ ದಾರಿನ ಕಾಣಲ್ಲ. ಅಲ್ಲಿಂದ ಎಲ್ಲ ಮುಗ್ಸ್ಕೊಂಡ್ ಬಂದ್ಬಿಟ್ವಿ. ನಮ್ಮ ಅಣ್ಣನ ಫೋನ್ ಒಂದು ಸ್ವಲ್ಪ ಅಲ್ಲಿ ಫೋನ್ ಒಳಗೆ ಬಿದ್ದಿದ್ರಿಂದ ಎಲ್ಲರಿಗೂ ಮೂಡ್ ಆಫ್ ಆಗಿ ನಾವು ಅಪ್ಪನು ಬೇಕೋತ್ ಅಲ್ಲಿ ಬಂದ್ವಿ. ಬಂದು ಮನೆಗೆ ಒಂದು ಫ್ರೆಶ್ ಗಿಶ್ ಆಗಿಲ್ಲ, ಭಾಳ ಸುಸ್ತಾದಂಗೆ ಆಗತ್ತಿತ್ತು. ಅದಕ್ಕೆ ದೀಪ ನೋಡಿದ್ರೆ ಎನರ್ಜಿ ಬರ್ತಂತ ದೀಪನ ಕಡೆ ಬಂದೀನಿ. ದೀಪನ ಜೋಡಿ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಒಂದು ತಾಸು 2 ತಾಸು.
ನಾನು ನೋಡಿದ್ರೆ ಎನರ್ಜಿ.
ಈಗ 8 ಆಗೈತಿ, ಒಂದು 10 ಗಂಟೆಗೆ ವಾಪಸ್ ಮನೆಗೆ ಹೋಗ್ತೀನಿ. ಒಂದು 2-3 ತಾಸು ಕುಂತು ಮಾತಾಡ್ಕೋತ ಕುಂದಿರ್ತೀವಿ ಈಗ.
ಲಾಗ್ ಎಡಿಟ್ ಮಾಡಕತ್ತಾನ, ಇಲ್ಲೇ ಬಂದು ಮಾಡಿಕೊಟ್ಟು ಹೋಗ್ತಾನ. ಮತ್ತು ಅದು ಬಿಡುದು ಲೇಟ್ ಆಗುತ್ತಾ. ಟಾರ್ಚ್ ಕಣ್ಣಿಗೆ ಕುಕ್ಕಾಗತೈತಿ, ಲೈಟ್ ಹೋಗ್ಯಾವ ಇಲ್ಲಿ. ಮಸ್ತ್ ಗಾಳಿ ಬಿಡತೈತಿ ಮ್ಯಾಗ, ತಂಪೈತಿ. ಮಳೆ ಬಂದು ಹೋಯ್ತು ಅನ್ಸತಿ. ಜಾಸ್ತಿ ಬರಲಿಲ್ಲ, ಸ್ವಲ್ಪ ಬಂತು. ಇವರು ಪ್ರೇಮು
ಹೇಳು.
ಪ್ರೇಮು ಮ್ಯಾಳ್ಗಿ ಮ್ಯಾಗ ಹಾಸಿಗೆ ಎಲ್ಲ ಹಂಗೆ ಬಿಟ್ಟು ಹೋಗ್ಯಾರ, ಹಂಗೆ ತೆಗ್ದಾವ ಹಾಸಿಗೆ. ಹೆಂಗೆ ಮಕ್ಕೋತಾರನೇ ಗೊತ್ತಿಲ್ಲ ಈಗ, ಹೌದಿಲ್ಲ?
ಇವತ್ತು ಅಲ್ಲೊಬ್ರು ಅಲ್ಲೊಬ್ರು ಬೋಟಿ.
ಲೈಟ್ ಬಂದು.
ಗೈಸ್, ನಿನ್ನೆ ಬಂದು ಮಲ್ಕೊಂಡ್ಬಿಟ್ಟಿನಿ. ರಾತ್ರಿ ಮ್ಯಾಗ ಹೋಗಿ ಮಕ್ಕೊಂಡಿದ್ವಿ ನಾನು ಮಮ್ಮಿ. ರಾತ್ರಿ ಮಳೆ ಬಂದ್ಬಿಡ್ತು, ಮತ್ತು ವಾಪಸ್ ತಳ ಬಂದು ಮಕ್ಕೊಂಡ್ವಿ. ತಳಗ ಸೆಕಿ, ನಿದ್ದೆ ಆಗಲಿಲ್ಲ ಬರೋಬ್ಬರಿ. ಅದಕ್ಕೆ ಅರ್ಧಂಬರ್ಧ ನಿದ್ದೆ ಐತಿನೋ. ನಾ ನಿನ್ನೆ ಹೋಗಿ ಬಂದೀವಲ್ಲ, ಒಂದು ಸ್ವಲ್ಪ ಸುಸ್ತಾಗೈತಿ, ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡ್ತೀನಿ ಈಗ. ರೆಸ್ಟ್ ಮಾಡಿ ಎದ್ದು ಆಮೇಲೆ ಮುಂದಿನ ಕೆಲಸ ನೋಡಮು. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡಮ್ ಗೈಸ್, ಇಲ್ಲಿಗೆ ಮುಕ್ತಾಯಗೊಳಿಸುಮು. ನೆಕ್ಸ್ಟ್ ಲಾಗ್ ಒಳಗೆ ಸಿಗುಮು. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye bye.